ಕಾರಣೀಭೂತರಾದ ಮಧ್ಯವರ್ತಿಗಳಿಗೆ,
ಅವರ ಆತ್ಮಹತ್ಯೆಗೆ ಕಾರಣೀಭೂತರಾದ ವ್ಯಕ್ತಿಗಳಿಗೆ
ಧಿಕ್ಕಾರ, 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 ಧಿಕ್ಕಾರ! ಹತ್ಯೆಗೆ ಕಾರಣೀಭೂತರಾದ ಮಧ್ಯವರ್ತಿಗಳಿಗೆ.
ಸಚಿನ್ ಆತ್ಮಹತ್ಯೆಯಾದ ಕಾರಣಭೂತರಾದ ವ್ಯಕ್ತಿಗಳಿಗೆ, ಸಚಿನ್ ಅವರ ಆತ್ಮಹತ್ಯೆಗೆ ಕಾರಣೀಭೂತರಾದ ವ್ಯಕ್ತಿಗಳಿಗೆ,
ಧಿಕ್ಕಾರ, ಧಿಕ್ಕಾರ!
ಮಧ್ಯವರ್ತಿಗಳಿಗೆ,
ಧಿಕ್ಕಾರ, ಧಿಕ್ಕಾರ!
ಸಚಿನ್ ಅವರ ಆತ್ಮಹತ್ಯೆಗೆ ಕಾರಣೀಭೂತರಾದ ವ್ಯಕ್ತಿಗಳಿಗೆ.
ಸಚಿನ್ ಪಂಚಾಳ್, ಸಚಿನ್ ಪಂಚಾಳ್ ಆತ್ಮಹತ್ಯೆಗೆ ಕಾರಣೀಭೂತರಾದ ಮಧ್ಯವರ್ತಿಗಳಿಗೆ.
ಆತ್ಮಹತ್ಯೆಗೆ ಕಾರಣೀಭೂತರಾದ ಮಧ್ಯವರ್ತಿಗಳಿಗೆ
ಮಧ್ಯವರ್ತಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಸಚಿನ್ ಅವರ ಆತ್ಮಹತ್ಯೆಗೆ ಕಾರಣೀಭೂತರಾದ ಮಧ್ಯವರ್ತಿಗಳಿಗೆ, ಮಧ್ಯವರ್ತಿಗಳಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ!
ರಾಜ್ಯಪಾಲರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸರ್ಕಾರ ಈ ಆತ್ಮಹತ್ಯೆಗೆ ಕಾರಣೀಭೂತರಾದ ವ್ಯಕ್ತಿಗಳು ಎಷ್ಟೇ ಪ್ರಭಾವಿ ವ್ಯಕ್ತಿಗಳಾಗಿದ್ದರೂ ಸರಿ, ಅವರನ್ನ ತಕ್ಕ ಸೂಕ್ತ ಶಿಕ್ಷೆಗೆ ಒಳಪಡಿಸಬೇಕು ಅಂತ ವಿಶ್ವಕರ್ಮ ಸಮಾಜ ಈ ಪ್ರತಿಭಟನೆಯ ಮುಖಾಂತರ ಸರ್ಕಾರವನ್ನು ಒತ್ತಾಯಿಸ್ತಾ ಇದೆ. ಈ ಪ್ರತಿಭಟನೆಯ ಮುಖಾಂತರ ಸರ್ಕಾರಕ್ಕೆ ಇನ್ನೊಂದು ಎಚ್ಚರಿಕೆ ಕೊಡುವುದೇನೆಂದರೆ, ರಾಜ್ಯದಲ್ಲಿ ಅಮಾಯಕ ಗುತ್ತಿಗೆದಾರರು ಇತ್ಯಾದಿ ಸೂಕ್ತ ವ್ಯಕ್ತಿಗಳಿಗೆ ಶಿಕ್ಷೆ ಕೊಡದ ಹೊರತಾಗಿ ಇಂಥ ಆತ್ಮಹತ್ಯೆಗಳು ನಿಲ್ಲೋದಿಲ್ಲ. ಅದಕ್ಕೋಸ್ಕರ ಇಂಥ ಆತ್ಮಹತ್ಯೆಗಳನ್ನು ತಡೆಯುವುದಕ್ಕೋಸ್ಕರ ಅಪರಾಧಿಗಳಿಗೆ ಸೂಕ್ತ ಶಿಕ್ಷೆ ನೀಡಬೇಕು ಅಂತ ವಿಶ್ವಕರ್ಮ ಸಮಾಜದ ಪರವಾಗಿ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ.
ವಿಶ್ವಕರ್ಮ ಸಮಾಜ ರಿಜಿಸ್ಟರ್ಡ್ ಬಾಗಲಕೋಟ್, ಮಾನ್ಯ ಗಣದತ್ತ ರಾಜ್ಯಪಾಲರಿಗೆ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ. ಬೀದರ್ ಜಿಲ್ಲೆಯ ಬೀದರ್ನಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವ ಸಚಿನ್ ಪಂಚಾಳ್ ಅವರ ಸಾವಿನ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದರ್ ಜಿಲ್ಲೆಯ ನಿವಾಸಿಯಾದ ಸಚಿನ್ ಪಂಚಾಳ್ರವರು ಮೂಲತಃ ಗುತ್ತಿಗೆದಾರರು ಎಂಬುದು ತಿಳಿದಿರತಕ್ಕಂಥ ವಿಷಯ. ಸದರಿ ಕರ್ನಾಟಕ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕಾ ಖರ್ಗೆಯವರು ಬೆಂಬಲಿಗರು ಕಿರುಕುಳಕ್ಕೆ ಬೇಸತ್ತು ರೈಲಿಗೆ ಸಿಲುಕಿಕೊಂಡು ಸ್ವಯಂ ಆತ್ಮಹತ್ಯೆ ಮಾಡಿಕೊಂಡಿರುವುದು ಈಗಾಗಲೇ ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಅವರ ಕುಟುಂಬಕ್ಕೆ ಆಸರೆಯಾದಂತಹ ಸಚಿನ್ ಪಂಚಾಳ್ ಅವರ ಧನದಾಹಿ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರುವುದರಿಂದ ಆ ಕುಟುಂಬ ಅನಾಥವಾಗಿದ್ದು, ಈ ಘಟನೆ ಮನುಕುಲ ನಾಚಿಸುವಂತಹದ್ದು ಖಂಡಿತವಾಗಿದ್ದು, ತಕ್ಷಣ ತಪ್ಪಿತಸ್ಥರನ್ನು ಬಂಧಿಸಿ ಸಚಿನ್ ಪಂಚಾಳ್ ಅವರ ಡೆತ್ ನೋಟ್ನಲ್ಲಿ ಬರೆದಿರುವಂತಹ ಆರೋಪಿಗಳಿಗೆ ಶಿಕ್ಷೆ ನೀಡಬೇಕು, ಅವರ ಹಣವನ್ನು ಕುಟುಂಬಕ್ಕೆ ಹಿಂತಿರುಗಿಸಿ ಕೊಡಬೇಕು ಅಂತ ಸಚಿನ್ ಪಂಚಾಳ್ ಅವರ ಸಾವಿಗೆ ನ್ಯಾಯ ದೊರಕಿಸಿಕೊಟ್ಟು ಅವರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಹಣ ಪರಿಹಾರ ಸಮಾಜ ಬಾಂಧವರೆಲ್ಲ ಸೇರಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ.
ಸಂಸ್ಥೆಯಿಂದ ಇಂದು ಪ್ರತಿಭಟನೆ ಪ್ರಾರಂಭವಾಗಿದ್ದು, ಇದು ಯಾವ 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 ಸಲುವಾಗಿ ಅಂತಂದರೆ, ಬೀದರ್ ಜಿಲ್ಲೆಯ ಸಚಿನ್ ಪಂಚಾಳ್ ಅವರು ಪ್ರಥಮ ದರ್ಜೆ ಗುತ್ತಿಗೆದಾರರು. ಅವರ ಒಂದು ಆತ್ಮಹತ್ಯೆಗೆ ಕಾರಣರಾಗಿರ್ತಕ್ಕಂಥವರನ್ನು ಬಂಧಿಸಬೇಕು, CBI ತನಿಖೆಯನ್ನು ಕೊಡಬೇಕು. ಯಾಕೆಂತಂದರೆ ಸಮಾಜದಲ್ಲಿ ಬಹಳಷ್ಟು ಘಟನೆಗಳಾಗಿವೆ, ಆದರೆ ಅವರಿಗೆ ಸರಿಯಾದ ಶಿಕ್ಷೆ ಒದಗಿಲ್ಲ. ಯಾಕೆಂತಂದ್ರೆ ಇಳಕಲ್ದಲ್ಲಿರ್ತಕ್ಕಂಥ ಒಂದು ಹೆಣ್ಣು ಯಾರು ಅದನ್ನು ಸರ್ಕಾರದವರು ಸರಿ ನಿರ್ಲಕ್ಷ್ಯದಿಂದ ಅದು ಮುಚ್ಚಿ ಹಾಕಿದರು. ಅದರಂತೆ ಇದನ್ನು ಸಹ ಈ ಸಚಿನ್ ಪಂಚಾಳ್ ಅವರ ಘಟನೆಯು ಅದ ತಪ್ಪಿತಸ್ಥರು ಬಹಳ ಪ್ರಭಾವಶಾಲಿಗಳಿದ್ದರೂ ಸಹ ಸರ್ಕಾರವು ಅವರನ್ನು ಸರಿಯಾಗಿ ಶಿಕ್ಷೆಯನ್ನು ಒದಗಿಸಿ ಅವರಿಗೆ, ತಪ್ಪಿತಸ್ಥರಿಗೆ ಹಾಗೂ ಆ ಒಂದು ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಕು. ಸರ್ಕಾರವು ಮುತುವರ್ಜಿ ವಹಿಸಬೇಕು ಇದಕ್ಕೆ. ಯಾಕೆಂತಂದರೆ ಸಮಾಜ ಚಿಕ್ಕದಿದ್ದರೂ ಸಹ ರೊಚ್ಚಿಗೆದ್ದರೆ ಎಲ್ಲ ಸರ್ಕಾರ ಸಹ ಉರುಳಿಸ್ತಕ್ಕಂಥ ಶಕ್ತಿ ವಿಶ್ವಕರ್ಮ ಸಮಾಜಕ್ಕಿದೆ. ಅದಕ್ಕೆ ಅವರೆಲ್ಲರೂ ಸಹ ಲಕ್ಷ್ಯದಲ್ಲಿಟ್ಟುಕೊಂಡು ಈ ಒಂದು ಸಚಿನ್ ಪಂಚಾಳ್ ಅವರ ಒಂದು ಸಾವಿಗೆ ಕಾರಣರಾಗಿರ್ತಕ್ಕಂಥವರನ್ನ ಶಿಕ್ಷೆಗೆ ಒಳಪಡಿಸಬೇಕಂತಕ್ಕಂಥ ಹೇಳಿ ನಮ್ಮ ವಿಶ್ವಕರ್ಮ ಸಮಾಜದಿಂದ ಎಲ್ಲ ಅಂಗ ಸಂಸ್ಥೆಯಿಂದ ಇವತ್ತಿನ ದಿನ ಒಕ್ಕರ್ಲಿನಿಂದ ಅವರಿಗೆ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಈ ಒಂದು ಮನವಿಯನ್ನು ಸಲ್ಲಿಸ್ತೇವೆ. ಅದಕ್ಕೆ ಎಲ್ಲರೂ ಸಹ ಇದನ್ನು ಅವರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದನ್ನು ಆಗಬೇಕಂತಕ್ಕಂಥ ಹೇಳಿ ನನ್ನ ಈ ವಾಕ್.